ಈ ಅಂದರೆ ಈ ಈ ಯೋಗ ಜಾತಕದಲ್ಲಿದ್ದರೆ ತಮಗಿಂತ ಹಿರಿಯ ವ್ಯಕ್ತಿಯ ಜೊತೆ, ಅಂದರೆ ತಮಗಿಂತ ಹಿರಿಯ ಸ್ತ್ರೀ ಜೊತೆ ಸಂಬಂಧ ಆಗುವಂಥ ಒಂದು ಸಾಧ್ಯತೆ ಇರ್ತದೆ. ಈ ಥರ ಲೈಂಗಿಕ ಸಂಬಂಧ ಆಗಲಿ ಬೇರೆ ಯಾವುದೇ ಸಂಬಂಧ ಆಗಲಿ ಆಗುವಂಥ ಸಾಧ್ಯತೆ ಹೆಚ್ಚಿರ್ತದೆ. ಈ ಒಂದು ಯೋಗ ಯಾವ ಥರ ಫಾರ್ಮೆಟ್ ಆಗ್ತದೆ ಜಾತಕದಲ್ಲಿ ಅಂತ ಈ ವಿಡಿಯೋದಲ್ಲಿ ನಾವು ಡೀಪಾಗಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ತನಗಿಂತ ಹಿರಿಯ ಸ್ತ್ರೀ ಜೊತೆ ಸಂಬಂಧ ಆಗಲಿಕ್ಕೆ ಮೇನಾಗಿ ಇಲ್ಲಿ ಮುಖ್ಯ ಕಾರಣ ಆಗೋದು ಅಂತ ಹೇಳಿದ್ರೆ, ಒಂದು ಲಗ್ನದಲ್ಲಿ ಏನಾದರೂ ಚಂದ್ರ ಮತ್ತು ಶನಿ ಇದ್ದರೆ, ಲಗ್ನ ಭಾವದಲ್ಲಿ, ಇದು ಒಂದು ಉದಾಹರಣೆ, ಇದು ಲಗ್ನ ಅಂತ ತಿಳ್ಕೊಳ್ಳಿ, ಇಲ್ಲೇನಾದರೂ ಚಂದ್ರ ಮತ್ತು ಶನಿ ಇದ್ದರೆ, ಈ ಥರ ಲಗ್ನದಲ್ಲಿ ಚಂದ್ರ ಮತ್ತು ಶನಿ ಇದ್ದರೆ ಇದು ತನಗಿಂತ ಹಿರಿಯ ಸ್ತ್ರೀ ಜೊತೆ ಒಂದು ಸಂಬಂಧ ಆಗುವಂಥ ಚಾನ್ಸ್ ಇರ್ತದೆ. ಅಥವಾ ಐದನೇ ಮನೆಯಲ್ಲಿ ಶನಿ ಅಥವಾ ಚಂದ್ರ ಇದ್ದರೆ, ಪಂಚಮದಲ್ಲಿ, ಪಂಚಮ ಸ್ಥಾನದಲ್ಲಿ ಕೂಡ ಒಂದು ಎರಡು ಮೂರು ನಾಲ್ಕು ಐದು ಪಂಚಮ ಸ್ಥಾನದಲ್ಲಿ ಕೂಡ ಚಂದ್ರ ಮತ್ತು ಶನಿ ಇದ್ದರೆ ಅದು ಕೂಡ ತನಗಿಂತ ಹಿರಿಯ ವಯಸ್ಸಿನ ಜೊತೆ ಸ್ತ್ರೀಯ ಜೊತೆ ಒಂದು ಸಂಬಂಧ ಹೋಗುವ ಒಂದೊಂದು ಚಾನ್ಸ್ ಇರ್ತದೆ. ಆಮೇಲೆ ಸೆವೆಂತಲ್ಲಿ ಏಳನೇ ಮನೆಯಲ್ಲಿ ಕೂಡ ಚಂದ್ರ ಮತ್ತು ಶನಿ ಯುತಿ ಇದ್ದರೆ ಇದು ಕೂಡ ತನಗಿಂತ ಹಿರಿಯ ವಯಸ್ಸಿನ ಮಹಿಳೆ ಜೊತೆ ಒಂದು ಸಂಬಂಧ ಆಗುವಂಥ ಒಂದು ಚಾನ್ಸು ಇರ್ತದೆ ಅಂತ ಹೇಳ್ಬೋದು. ಇದು ಮೇನಾಗಿ ಪರಿಣಾಮ ಬೀರೋದು ಬೀರುವಂಥದ್ದು. ಚಂದ್ರ ಮತ್ತು ಶನಿ ಒಂದು ಐದು ಏಳನೇ ಮನೇಲಿದ್ದರೆ ತನಗಿಂತ ಹಿರಿಯ ವ್ಯಕ್ತಿ ಜೊತೆ ಸಂಬಂಧ ಆಗುವಂಥ ಚಾನ್ಸ್ ಇರ್ತದೆ. ಇನ್ನು ಸೆಕೆಂಡ್ ಬಂದುಬಿಟ್ಟು ಏನಾದರೂ ಚಂದ್ರ ಮತ್ತು ರಾಹು, ಚಂದ್ರ ಮತ್ತು ರಾಹು ಗ್ರಹ ಏನಾದರೂ ಲಗ್ನದಲ್ಲಿ ಅಥವಾ ಪಂಚಮದಲ್ಲಿ ಚಂದ್ರ ಮತ್ತು ರಾಹು ಪಂಚಮದಲ್ಲಿದ್ದರೂ ಕೂಡ ಬೇರೆ ಸಂಬಂಧ ಆಗುವ ಚಾನ್ಸ್ ಇರ್ತದೆ. ಆಮೇಲೆ ಸಪ್ತಮದಲ್ಲಿ ಕೂಡ ಚಂದ್ರ ಮತ್ತು ರಾಹು ಇದ್ದರೆ ತನಗಿಂತ ಹಿರಿಯ ಒಂದು ವಯಸ್ಸಿನ ಹುಡುಗಿಯ ಜೊತೆ ಸಂಬಂಧ ಆಗುವಂಥ ಚಾನ್ಸ್ ಇರ್ತದೆ. ಎರಡನೇ ಪಾಯಿಂಟ್ ಬಂದುಬಿಟ್ಟು ಚಂದ್ರ ಮತ್ತು ರಾಹು, ಚಂದ್ರ ಮತ್ತು ರಾಹು ಯುತಿ ಲಗ್ನದಲ್ಲಿ ಐದನೇ ಮನೆಯಲ್ಲಿ ಏಳನೇ ಮನೆಯಲ್ಲಿದ್ದರೆ ತನಗಿಂತ ಹಿರಿಯ ವಯಸ್ಸಿನ ಮಹಿಳೆ ಮಹಿಳೆ ಜೊತೆ ಅನೈತಿಕ ಸಂಬಂಧ ಆಗುವಂಥ ಚಾನ್ಸ್ ಇರ್ತದೆ. ಮತ್ತು ನೆಕ್ಸ್ಟ್ ಬರೋದು, ಇದಕ್ಕೆ ಕೆಲವು ರೂಲ್ಸ್ ಇದೆ. ಚಂದ್ರ ಜಾತಕದಲ್ಲಿ ಅಶುಭ ಆಗಿರಬೇಕು. ಚಂದ್ರ ತುಂಬ ವೀಕ್ ಇದ್ದರೆ ಮಾತ್ರ ಇದು ಪರಿಣಾಮ ಬೀರ್ತದೆ. ಚಂದ್ರ ವೀಕ್ ಇದ್ದಾಗ ಏನಾಗ್ತದೆ ಅಂತ ಹೇಳಿದ್ರೆ ಮೈಂಡಲ್ಲಿ ನೆಗೆಟಿವ್ ಥಾಟ್ಸ್ ಜಾಸ್ತಿ ಬಂದು ತನಗಿಂತ ಹಿರಿಯ ಒಂದು ಮಹಿಳೆ ಜೊತೆ ಅಟ್ರಾಕ್ಷನ್ ಆಗುವಂಥ ಚಾನ್ಸ್ ಇರ್ತದೆ. ಚಂದ್ರ ಸ್ಟ್ರಾಂಗ್ ಇದ್ದರೆ ಇದು ಅಷ್ಟೇನು ಎಫೆಕ್ಟ್ ಬರಲ್ಲ. ಚಂದ್ರ ತುಂಬ ಒಂದು ವೀಕ್ ಇರಬೇಕು. ನೀವು ಇನ್ನೊಂದ್ಸಲ ಇನ್ನೊಂದು ಹೇಳ್ತಿದ್ದೇನೆ, ಲಗ್ನದಲ್ಲಿ ಚಂದ್ರ ಶನಿ ಅಥವಾ ಲಗ್ನದಲ್ಲಿ ಚಂದ್ರ ರಾಹು ಅಥವಾ ಐದನೇ ಮನೆಯಲ್ಲಿ ಏಳನೇ ಮನೆಯಲ್ಲಿ ಚಂದ್ರ ಶನಿ ಚಂದ್ರ ರಾಹು ಇದ್ದರೆ ಅದು ತನಗಿಂತ ಹಿರಿಯ ವಯಸ್ಸಿನ ಒಂದು ಮಹಿಳೆ ಜೊತೆ ಸಂಬಂಧ ಆಗುವಂಥ ಚಾನ್ಸ್ ಇರ್ತದೆ. ಇದು ಲಾಜಿಕ್ ಯಾವ ಥರ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಚಂದ್ರ ಅನ್ನೋದು ಸ್ತ್ರೀ ಗ್ರಹ.
ಇಲ್ಲಿ ಚಂದ್ರ ಎನ್ನುವುದು ಸ್ತ್ರೀ ಗ್ರಹ ಗ್ರಹ ಆದಾಗ ಚಂದ್ರ ಏನಾದರೂ ಚಂದ್ರ ಶನಿ ಮತ್ತು ಚಂದ್ರ ರಾಹು ಜೊತೆ ಕೂಡಿದಾಗ ಅದು ಏನಾಗ್ತಂದರೆ ವೀಕ್ ಆಗುತ್ತೆ, ಚಂದ್ರ ಮನಸ್ಸು ವೀಕ್ ಆಗುತ್ತೆ. ಮತ್ತು ಸ್ತ್ರೀ ಚಂದ್ರ ಸ್ತ್ರೀಗ್ರಹ ಆದ ಕಾರಣ ತಾಯಿ ತಾಯಿಯ ವಯಸ್ಸಿನ ಜೊತೆ ವಯಸ್ಸಿನ ಒಂದು ಮಹಿಳೆ ಜೊತೆ ಸಂಬಂಧ ಆಗುವಂಥ ಚಾನ್ಸು ಜಾಸ್ತಿ ಇರ್ತದೆ. ಇದರ ಲಾಜಿಕ್ ಅಂತ ಹೇಳಿದ್ರೆ ಚಂದ್ರ ಸ್ತ್ರೀ ಗ್ರಹ, ಚಂದ್ರ ಶನಿ ಚಂದ್ರ ರಾಹು ಬಂದುಬಿಟ್ಟರೆ ಅದು ಮನಸ್ಸು ಕಲುಷಿತ ಆಗಿ ತನ್ನ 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 ತಾಯಿಯ ವಯಸ್ಸಿನ ಜೊತೆ ತಾಯಿಯ ವಯಸ್ಸಿನ ವಯಸ್ಸಿನ ಮಹಿಳೆ ಜೊತೆ ಸಂಬಂಧ ಆಗುವಂಥ ಚಾನ್ಸ್ ಇರ್ತದೆ ಅಂತ ಇದರದ್ದೊಂದು ಲಾಜಿಕ್. ಇದು ಬಹುತೇಕ ಒಂದು ಸ್ಟ್ರಾಂಗ್ ಆಗಿರುವಂಥ ಒಂದು ಯೋಗ. ಬಟ್ ಇದಕ್ಕೇನಾದರೂ ಇದಕ್ಕೇನಾದರೂ ಗುರು ದೃಷ್ಟಿ ಇದ್ದರೆ ಅಥವಾ ಗುರು ಜೊತೆ ಇದ್ದರೆ ಇದು ಅಷ್ಟೇನು ಎಫೆಕ್ಟ್ ಕೊಡಲ್ಲ, ಈ ನೆಗೆಟಿವ್ ಎಫೆಕ್ಟ್ ಅಷ್ಟೇನು ಕೊಡಲ್ಲ. ಗುರು ಸ್ಟ್ರಾಂಗ್ ಇದ್ದರೆ ಇದು ವರ್ಕ್ ಆಗಲ್ಲ. ಗುರು ವೀಕ್ ಇರಬೇಕು ಮತ್ತು ಚಂದ್ರ ವೀಕ್ ಇರಬೇಕು. ಈ ಥರ ಆದಾಗ ಮಾತ್ರ ಇದು ಎಫೆಕ್ಟ್ ಕೊಡ್ತದೆ. ಇದು ತನಗಿಂತ ಹಿರಿಯ ವಯಸ್ಸಿನ ಜೊತೆ ಮಹಿಳೆ ಜೊತೆ ಒಂದು ಸಂಬಂಧ ಆಗುವಂಥ ಒಂದು ಯೋಗದ ಬಗ್ಗೆ ಇರುವಂಥ ಒಂದು ವಿಡಿಯೋ. ನೆಕ್ಸ್ಟ್ ಹೇಳಿದ್ರೆ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಿಮ್ಮ ನಂಬರ್ WhatsApp ನಂಬರ್ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು ಈ ನಂಬರಿಗೆ WhatsApp ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಮತ್ತು ಜ್ಯೋತಿಷ್ಯದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ.